Hi, welcome back to Mahakali Kai ರುಚಿಗೆ ಸ್ವಾಗತ. ನಾನು ಪ್ರೇಮ. ಇವತ್ತು ಏನಪ್ಪ ರೆಸಿಪಿ ತೊಗೊಂಬಂದಿದ್ದಾರೆ ಅಂತೀರಾ? ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅಷ್ಟೇ ಇರುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಶೇರ್ ಮಾಡಿ, ವಿಡಿಯೋ ನೋಡಿ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಕೂಡ ಹಾಕಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಈ ಬೌಲಿಂದ ಎಂಟು ಬೌಲ್ ನೀರನ್ನು ನಾನು ಇಲ್ಲಿ ಕುದಿಲಿಕ್ಕಿಟ್ಟಿದ್ದೀನಿ. ಆಲ್ರೆಡಿ ಕುದೀತಾ ಇದೆ ಫ್ರೆಂಡ್ಸ್, ನಾನು ಮುಂಚೆನೇ ಕುದಿಲಿಕ್ಕಿಟ್ಟೆ. ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕಬೇಕು. ಎಷ್ಟು ಉಪ್ಪು ರುಚಿಗೆ ತಕ್ಕಷ್ಟ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ಕುದಿಯುವಾಗ. ಈಗ ಇದೇ ಬೌ ಇದೇ ಬೌಲಿಂದ ನಾಲ್ಕು ಬೌಲು ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ ನಾನೀಗ ಇದಕ್ಕೆ. ನೋಡಿ, ಇಲ್ಲಿ ಕುದಿ ನೀರಿಗೆ ನಾಲ್ಕು ಬೌಲು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೇನೆ. ನೋಡಿ, ಅದು ಕುದೀಲಿ, ಅದನ್ನು ಮುಟ್ಟೋದೇ ಬೇಡ ನಾವು, ಅದು ಚೆನ್ನಾಗಿ ಕುದಿಬೇಕು. ನೋಡಿ, ನಾಲ್ಕು ಬೌಲು ಅಕ್ಕಿ ಹಿಟ್ಟು. ಈಗ ಸ್ವಲ್ಪ ಸ್ಲೋ ಉರಿ ಮಾಡಿ ಒಂದಿದ್ರ ಮೇಲೆ ಮುಚ್ಚಳನ ಮುಚ್ತೇನೆ ನಾನು, ತಿರುಗಿಸೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಳ ಮುಚ್ಚಿದ್ದೇನೆ. ನೋಡಿ, ಈಗ ಇದನ್ನು ನಾವು ತಿರುಗಿಸ್ಕೋಬೇಕೀಗ. ಮುಂಚೆನೇ ತಿರುಗಿಸಿದರೆ ಹಿಟ್ಟು ಚೆನ್ನಾಗಿ ಕುದಿಯೋದಿಲ್ಲ. ಈಗ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿದ್ದೇನೆ ನಾನು. ಈಗ ಇದನ್ನು ಕುದಿಸ್ಕೋಬೇಕು, ಅಂದರೆ ರೊಟ್ಟಿ ನಮಗೆ ಅವಾಗ ಕರೆಕ್ಟಾಗಿ ಚೆನ್ನಾಗಿ ಬರ್ತಾವು. ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದರ ಡಬ್ಬಲ್ ನೀರು ಇಟ್ಕೋಬೇಕು. ಇಲ್ಲಾಂದರೆ ಹಿಟ್ಟು ಹಸಿ ಬಿಸಿಯಾಗಿ ಹಿಟ್ಟು ನಮಗೆ ಚೆನ್ನಾಗಿ ಮತ್ತು ರೊಟ್ಟಿ ಕೂಡ ಬಾಯಲ್ಲಿ ಟೇಸ್ಟಾಗಿ ಬರುವುದಿಲ್ಲ. ಅದಕ್ಕಾಗಿ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೇನೆ. ನೋಡಿ, ಹಿಟ್ಟು ಈ ಥರ ಈಗ ಕುದ್ದಿದೆ. ಗ್ಯಾಸನ್ನು ನಾನು ಒಂದು ಎರಡರಿಂದ ಮೂರು ನಿಮಿಷ ಫುಲ್ ಸ್ಲೋ ಉರಿಯಲ್ಲೇ ಇಟ್ಟು ಈ ಥರ ಮುಚ್ಚಳ ಮುಚ್ಚಿ ಬಿಡ್ತೇನೆ. ಸ್ಲೋ ಉರಿಯಲ್ಲೇ ಕೆಳಗಡೆ ಇದು ಕುದೀತಾ ಇರುತ್ತೆ. ಆದಮೇಲೆ ಇದನ್ನು ಆರಲಿಕ್ಕೆ ಬಿಟ್ಬಿಡ್ತೇನೆ ನಾನೊಂದು ಅರ್ಧ ಗಂಟೆ ಹಿಟ್ಟನ್ನು ಆರಲಿ, ಆರಿದ ಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ಇದರೊಳಗಡೆ ಹಾಕಿದ್ದೀನಿ. ಈ ಥರ ನಾವೀಗ ಇದನ್ನು ನೈಸಾಗಿ ಇದು ಎಲ್ಲವನ್ನು ಕುಳ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀವಿ ನೋಡಿ ಅಷ್ಟು ಒಳ್ಳೆಯದು. ನೋಡಿ, ಈ ಥರ ಮಾಡಿ ನಾದ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರ್ತವೆ. ಇಲ್ಲಾಂದರೆ ರೊಟ್ಟಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಎಷ್ಟು ಇದನ್ನು ನಾನೀಗ ಚೆನ್ನಾಗಿ ನಾದ್ಕೋತೇನೆ ಮೊದಲಿಗೆ, ಆಮೇಲೆ ತೋರಿಸ್ತೇನೆ.
ನೋಡಿ, ಈ ಥರ ನಾದಬೇಕು ನಾವು. ಎಷ್ಟು ಇದರಿಂದ ನಾದ್ತೀವೋ ಅಷ್ಟು ಒಳ್ಳೆಯದು, ರೊಟ್ಟಿ ಕೂಡ ಚೆನ್ನಾಗಿ ಬರ್ತಾವೆ. ನೋಡಿ, ಈಗ ನಿಮಗೆ ಲಟ್ಟಿಸಿ ತೋರಿಸ್ತೀನಿ ನಾನು. ಎಲ್ಲಿ ಏನೂ ಉಳಿಬಾರ್ದು, ಕಾಳು ಕಾಳದು ಉಳಿದ್ರೆ ಹಿಟ್ಟು ರೊಟ್ಟಿ ಹರಿದು ಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ, ಈಗ ನನಗೆಷ್ಟು ಬೇಕೋ ಆ ಸೈಜಲ್ಲಿ ನಾನೀಗ ಉಳ್ಳಿನ ಮಾಡಿಟ್ಕೋತೀನಿ ಎಲ್ಲವನ್ನು. ನೋಡಿ, ಇಲ್ಲಿ ಈ ಸೈಜಲ್ಲಿ ಉಳ್ಳಿ ಮಾಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ದೀನಿ. ಯಾಕೆ ಅಂಥೇಳಿ ನಿಮಗೆ ನಾನು ತೋರಿಸ್ತೇನೆ. ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಅಕ್ಕಿ ಹಿಟ್ಟನ್ನೇ ಈಗ ಲಟ್ಟಿಸೋತೇನೆ. ನೋಡಿ, ಇದು ಈ ಥರ ಆಗುತ್ತೆ ನಮಗೆ, ಬಿಡುತ್ತೆ, ಪರವಾಗಿಲ್ಲ. ಇದನ್ನು ಇದೇ ಥರ ಈಗ ಎಲ್ಲವನ್ನು ಚೆನ್ನಾಗಿ ಲಟ್ಟಿಸ್ಕೊತೇನೆ. ನೋಡಿ, ಇಷ್ಟಾಗಿದೆ. ಇದು ಸೈಜ್ ಇಟ್ಕೊಂಡು ನೀವು ನೋಡಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಬಂದಿರೋದು ತಕ್ಕೊಳ್ಳಿ. ಕರೆಕ್ಟಾಗಿ ಚೆನ್ನಾಗಿ ಬರ್ತಾವೆ ನೋಡಿ. ಇದನ್ನೀಗ ಬೇಯಿಸ್ಕೊತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ನಾನು ಮಾಡಿಟ್ಟಿರುವಂಥ ಅಕ್ಕಿ ರೊಟ್ಟಿನ ಅದ್ರ ಮೇಲೆ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದು ಚೆನ್ನಾಗಿ ಈಗ ಬೇಯಲಿ. ನೋಡಿ, ಇಲ್ಲಿ ಈಗ ತಿರುಗಿಸಿ ಕೂಡ ಹಾಕೋತೇನೆ ಈ ಸೈಡು. ನೋಡಿ, ಈ ಸೈಡ್ ಕೂಡ ಚೆನ್ನಾಗಿ ಬೇಯಬೇಕು. ನಿಮಗೆ ಈ ಥರ ಕಟ್ ಮಾಡೋದು ಇಷ್ಟ ಇಲ್ಲಾಂದರೆ ಹಾಗೆ ಬಿಡ್ಬೋದು. ನಾನು ನಿಮಗೆ ರೌಂಡ್ ಶೇಪಲ್ಲಿ, ಇದು ಅಕ್ಕಿ ಹಿಟ್ಟು ಅಟ್ಟು ಜಿಗಿ ಇರೋದ್ ಕಾರಣ ರೌಂಡ್ ಶೇಪಲ್ಲಿ ಕಟ್ ಮಾಡಿ ತೋರಿಸಿದ್ದೇನೆ. ಎರಡು ಸೈಡು ಚೆನ್ನಾಗಿ ಬೇಯಬೇಕು. ನೋಡಿ, ಇಲ್ಲಿ ಈಗ ನೋಡಿ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಚೆನ್ನಾಗಿ ಎರಡು ಸೈಡು ಚೆನ್ನಾಗಿ ಬೇಯಬೇಕು, ಕರೆಕ್ಟಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿದೆಯಲ್ಲ. ಈಗ ಎರಡು ಸೈಡು ಬೇದಿದೆ, ತಕ್ಕೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಈಸಿಯಾಗಿ ಸುಲಭವಾಗಿ ಅಕ್ಕಿ ರೊಟ್ಟಿನ ಮನೆಯಲ್ಲೇ ನಾವು ಮಾಡ್ಕೋಬೋದು. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಾಫ್ಟಾಗಿ. ಅಷ್ಟೇ ನೋಡಿ, ಹೇಗೆ ಬಿಚ್ಚುತ್ತೀರಿ ಅದೇ ಥರ ಬರ್ತವೆ, ಮಸ್ತಾಗಿದ್ದಾವೆ. ಹೇಗೆ ಬಂದಿದ್ದಾವೆ ಅಕ್ಕಿ ರೊಟ್ಟಿ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ಈಸಿಯಾಗಿ, ತುಂಬ ಈಸಿಯಾಗಿ ಅಕ್ಕಿ ರೊಟ್ಟಿನ ತುಂಬ ಸುಲಭವಾಗಿ ಮಾಡಿದ್ದೀನಿ. ಈಸಿಯಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.